Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಕೆಲವೇ ದಿನಗಳಲ್ಲಿ Karnataka ದಲ್ಲಿ ಮತ್ತೊಮ್ಮೆ By Election ನಡೆದಿರುವಂತಹ ಮೂರು ಕ್ಷೇತ್ರಗಳು ಯಾವುದು ಅನ್ನೋದನ್ನ ನೋಡೋದಾದ್ರೆ Channapatna, ಶಿಗ್ಗಾವಿ ಹಾಗೆ ಸಂಡೂರು, ಈ ಮೂರು ಕ್ಷೇತ್ರಗಳಲ್ಲಿ By Election ನಡೆದಿದೆ. ಸ್ನೇಹಿತರೆ, ಈ ಮೂರು ಕ್ಷೇತ್ರಗಳು ಕೂಡ ಒಂದರಲ್ಲ ಒಂದು ರೀತಿಯಲ್ಲಿ ಬಹಳ ಆಸಕ್ತಿಯನ್ನು ಮೂಡಿಸಿರುವಂತಹ ಕ್ಷೇತ್ರಗಳು. ಅದರಲ್ಲೂ ಕೂಡ ಚನ್ನಪಟ್ಟಣವನ್ನ ನೋಡೋದಾದ್ರೆ ಚನ್ನಪಟ್ಟಣದಲ್ಲಿ ಟಿಕೆಟ್ ಯಾರಿಗೆ ಅನ್ನುವಂತಹ ಪ್ರಶ್ನೆಯಿಂದ ಹಿಡಿದು ಈಗ ಗೆಲ್ಲುವವರು ಯಾರು ಅನ್ನುವಂತಹ ಕುರಿತು ಕೂಡ ಬಹಳಷ್ಟು ಚರ್ಚೆಗಳು ನಡೆದಿವೆ. ಚನ್ನಪಟ್ಟಣದಲ್ಲಿ CPYogeshwar ಅವರು NDA ಅಭ್ಯರ್ಥಿಯಾಗಬೇಕಿತ್ತು, BJP ಯಿಂದ ನಿಲ್ಬೇಕಾಗಿತ್ತು ಅಂತ ಅನ್ನುವಂತಹ ಆಸೆಯನ್ನ ಅವರು ಇಟ್ಕೊಂಡಿದ್ರು. ಆದ್ರೆ ಆ ರೀತಿಯಾಗಿ ನಡೆದಿಲ್ಲ. ನಂತರದಲ್ಲಿ JDS ನಿಂದ ನಿಲ್ಲಿಕ್ಕೆ ನಾನು ಒಪ್ಪೋದಿಲ್ಲ ಅಂತ ಹೇಳಿ ಅವರು Congress ಗೆ ಜಂಪ್ ಆಗಿ Congress ಚಿಹ್ನೆ ಅಡಿಯಲ್ಲಿ ಅಲ್ಲಿ ಸ್ಪರ್ಧಿಯಾದ್ರು. ಇವರ ಪ್ರತಿಸ್ಪರ್ಧಿಯಾಗಿ ಎದುರಾಳಿಯಾಗಿ ನಿಂತವರು JDS ನಿಂದ Nikhil Kumaraswamy. ಇವರಿಬ್ಬರ ನಡುವೆ ಯಾರು ಗೆಲ್ತಾರೆ, ಯಾರಿಗೆ ಹೆಚ್ಚಿನ ವೋಟ್ ಬರುತ್ತೆ ಅನ್ನುವಂತಹ ಕುತೂಹಲ ಒಂದ್ ಕಡೆ ಇದ್ರೆ, CPYogeshwar ಅವರು ಎಲೆಕ್ಷನ್ಗೆ ಮುಂಚೆ ನಾನೇ ಗೆಲ್ಲೋದು, ಅಲ್ಲಿ ನನ್ನನ್ನ ಬಿಟ್ರೆ ಯಾರು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅನ್ಕೊಂಡಿದ್ರು. ಆದ್ರೆ ಚುನಾವಣೆಯ ನಂತರ CPYogeshwar ಅವರು ಒಂದ್ ರೀತಿಯಲ್ಲಿ ಬೇಸರದ ಮಾತುಗಳನ್ನ ಹಾಕಿದ್ರು. ಹಾಗೆ ತನ್ನ ಗೆಲುವು ಸಾಧ್ಯ ಇಲ್ಲ, ನಾನು ಗೆಲ್ಲೋಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿದ್ರು. ಹಾಗೆ ಅವರು ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ, ನಾನು ಗೆಲ್ಲೋದು ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ, ಯಾಕಂತ ಹೇಳಿದ್ರೆ ಜಮೀರ್ ಅಹ್ಮದ್ ಅವರು ಚುನಾವಣೆಯ ಪ್ರಚಾರದ ವೇಳೆ ಸಂದರ್ಭದಲ್ಲಿ ಒಕ್ಕಲಿಗ ಸಮುದಾಯಕ್ಕೆ ಸ್ವಲ್ಪ ನೋವನ್ನ ಉಂಟು ಮಾಡಿದ್ದಾರೆ. ಅವರ ನಾಯಕ ಕುಮಾರಸ್ವಾಮಿ ಅವರಿಗೆ ಕಾಲಾ ಕುಮಾರಸ್ವಾಮಿ ಅನ್ನುವ ಹೇಳಿಕೆ ಕೂಡ ನನ್ನ ರಿಸಲ್ಟ್ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ ಅಂತ ಹೇಳಿ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇದೀಗ ನಿರಾಸೆಯ ಮಾತುಗಳನ್ನ ಆಡಿದಂತಹ CPYogeshwar ಸೈನಿಕ ಇದೀಗ ಗೆಲುವಿನ ನಗೆಯನ್ನ ಬೀರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 30,000 ಮತಗಳ ಅಂತರದಿಂದ ಗೆಲ್ಲುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಒಂದು ವರದಿಗೆ ಸಲ್ಲಿಕೆಯಾಗಿದೆಯಂತೆ. ಹೌದು, ನವೆಂಬರ್ 23ಕ್ಕೆ By Election ರಿಸಲ್ಟ್ ಹೊರಬೀಳುತ್ತೆ. ಇದರ ನಡುವೆ ಒಂದು ಆಶ್ಚರ್ಯಕರ ಬೆಳವಣಿಗೆ ನಡೆದಿದೆ. ಈ ಬಾರಿ ಚನ್ನಪಟ್ಟಣ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರವಾಗಿದ್ದು, ಇಲ್ಲಿ CPYogeshwar versus Nikhil Kumaraswamy ನಡುವೆ ಒಂದ್ ರೀತಿಯಲ್ಲಿ ನೆಕ್ ಟು ನೆಕ್ ತುಂಬಾ ಟಫ್ ಫೈಟ್ ನಡೆದಿತ್ತು. BJP ಯ ಘಟಾನುಘಟಿ ನಾಯಕರೆಲ್ಲ ನಿಖಿಲ್ ಕುಮಾರಸ್ವಾಮಿಯ ಪರ ಪ್ರಚಾರವನ್ನ ನಡೆಸಿದ್ರು. ಶತಾಯಗತಾಯ ನಿಖಿಲ್ ಕುಮಾರಸ್ವಾಮಿಯನ್ನ ಈ ಬಾರಿ ಅಲ್ಲಿ ಗೆಲ್ಲಿಸಲೇಬೇಕು ಅಂತ ಹೇಳಿ ಪಣವನ್ನ ತೊಟ್ಟಿದ್ರು. ಮೇಲ್ನೋಟದ ವರದಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜಯ ಎಂಬ ಚರ್ಚೆಗಳು ನಡೆದಿತ್ತು. ಇದಕ್ಕೆ ಪೂರಕವಾಗಿ CPYogeshwar ಅವರು ಸೋಲಿನ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಚುನಾವಣೆ ಮುಗಿದ ಕೂಡಲೇ ಸುದ್ದಿಗೋಷ್ಠಿಯಲ್ಲಿ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಆಗ್ಲೇ ಹೇಳಿದಂತೆ ನನ್ನ ಗೆಲುವು ಸಾಧ್ಯ ಇಲ್ವೇನೋ ಅನ್ನುವಂತಹ ಅನುಮಾನವನ್ನ ಹೊಂದಿದ್ರು. ಇದೀಗ ಫಲಿತಾಂಶಕ್ಕೆ 2 ದಿನ ಇರುವಾಗ್ಲೇ ಗೆಲುವಿನ ನಗೆಯನ್ನ ಬೀರಿದ್ದಾರೆ CPYogeshwar. ಹೌದು, ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ಗೆಲುವಿನ ನಗೆಯನ್ನ ಬೀರಿದ್ದಾರೆ. BJP ಶಾಸಕ ST Somashekar ಅವರ ಜೊತೆಗೂ ಕೂಡ ಭೇಟಿ ಮಾಡಿ ಮಾತುಗಳನ್ನ ಆಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ವೇಳೆ 30,000 ಮತಗಳ ಅಂತರದಿಂದ ಗೆಲ್ಲುವ ಭರವಸೆಯನ್ನು ನೀಡಿದ್ದಾರೆ. ಇನ್ನು ಮಾಹಿತಿಯ ಪ್ರಕಾರ ಯಾವ್ಯಾವ ಹೋಬಳಿಗಳಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಮತದಾನ ಆಗಿದೆ, ಅಂತಿಮವಾಗಿ BJP JDS ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಕನಿಷ್ಠ 30,000 ಮತಗಳ ಅಂತರದಿಂದ ಗೆಲುವು ಸಾಧಿಸುವ ವರದಿ ಬಂದಿದೆ ಎಂಬುದನ್ನು ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಹಸ್ಯ ವರದಿ ಇದಾಗಿದ್ದು ತಾವೇ ಗೆಲ್ಲೋದಾಗಿ ಭರವಸೆಯನ್ನು ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಮಾತನ್ನ ಕೇಳಿ ಸಿಎಂ ಹಾಗೂ ಡಿಸಿಎಂ ಕೂಡ ಖುಷಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಇನ್ನು ಇದು ಚನ್ನಪಟ್ಟಣದ ಸ್ಥಿತಿಯಾದ್ರೆ, ಇನ್ನು Karnataka ದ 3 ಕ್ಷೇತ್ರಗಳಲ್ಲಿ ಯಾವ ಪಕ್ಷಕ್ಕೆ ಗೆಲುವು ಅನ್ನೋದನ್ನ ಎಕ್ಸಿಟ್ ಪೋಲ್ ತಿಳಿಸಿದ್ದು ಅದನ್ನ ನೋಡೋದಾದ್ರೆ, ನಿನ್ನೆ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ವಿಧಾನಸಭಾ ಮತದಾನಕ್ಕೆ ತೆರೆ ಬಿದ್ದಿದೆ. ಮತದಾನದ ಬೆನ್ನಲ್ಲೇ ಚುನಾವಣೋತ್ತರ ಸಮೀಕ್ಷೆಗಳ ಭವಿಷ್ಯ ಕೂಡ ಹೊರಬಿದ್ದಿದ್ದು ಜಿದ್ದಾಜಿದ್ದಿನಿಂದ ಕೂಡಿದೆ ಅಂತ ಹೇಳಲಾಗ್ತಾ ಇದೆ. ಎರಡೂ ರಾಜ್ಯದಲ್ಲಿ NDA ಹೆಚ್ಚಿನ ಸ್ಥಾನ ಗೆಲ್ಲಬಹುದು ಅಂತ ಬಹುತೇಕ ಸಮೀಕ್ಷೆಗಳು ಭವಿಷ್ಯವನ್ನ ಈಗಾಗಲೇ ನುಡಿದಿದೆ. ಇದರ ನಡುವೆ Karnataka ದ 3 ಕ್ಷೇತ್ರದ ಅಚ್ಚರಿ ಸಮೀಕ್ಷೆ ಹೊರಬಿದ್ದಿದೆ. Karnataka ದ 3 ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ಮೊನ್ನೆ 13ರಂದು ನಡೆಯಿತು. ನವೆಂಬರ್ 23ರಂದು ರಿಸಲ್ಟ್ ಪ್ರಕಟವಾಗುತ್ತೆ. ಇನ್ನು ಇದಕ್ಕೂ ಮೊದಲು 3 ಕ್ಷೇತ್ರಗಳಲ್ಲಿ NDA ಹಾಗೂ Congress ಎಷ್ಟೆಷ್ಟು ಗೆಲ್ಲಬಹುದು ಅಂತ Karnataka ರಾಜ್ಯ ರಾಜಕಾರಣದಲ್ಲಿ ಭಾರೀ ಚರ್ಚೆ ಆಗ್ತಾ ಇದೆ. ಈ ನಡುವೆ ಪಿ ಮಾರ್ಕ್ ಸಮೀಕ್ಷೆ ಅಚ್ಚರಿಯ ಅಂಕಿಅಂಶವನ್ನ ಪ್ರಕಟಿಸಿದೆ. ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ 3 ಕ್ಷೇತ್ರಗಳ ಪೈಕಿ NDA 2 ಹಾಗೂ Congress 1 ಸ್ಥಾನ ಗೆಲ್ಲಲಿದೆ. ಈ ಮೂಲಕ ಚನ್ನಪಟ್ಟಣ ಹಾಗೂ ಶಿಗ್ಗಾವಿಯನ್ನ JDS ಮತ್ತು BJP ವಶಪಡಿಸಿಕೊಳ್ಳುವ ಸಾಧ್ಯತೆಗಳಿವೆ. ಇನ್ನು ಸಂಡೂರು ಕ್ಷೇತ್ರದಲ್ಲಿ ಮತ್ತೆ Congress ಗೆಲುವು ಸಾಧಿಸಲಿದೆ ಅಂತ ಸಮೀಕ್ಷೆ ತಿಳಿಸಿದೆ. ಇನ್ನು ಚನ್ನಪಟ್ಟಣದಲ್ಲಿ JDS ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರು Congress ನ ಹಿರಿಯ ಶಾಸಕ CPYogeshwar ವಿರುದ್ಧ ಸ್ಪರ್ಧಿಸಿದ್ದು, ಶಿಗ್ಗಾವಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಅವರು Congress ನ ಯಾಸೀರ್ ಅಹಮದ್ ಖಾನ್ ಸ್ಪರ್ಧಿಸಿದ್ದಾರೆ. ಇನ್ನು ಸಂಡೂರಿನಲ್ಲಿ BJP ಯ ಬಂಗಾರು ಹನುಮಂತು ಅವರಿಗೆ ಬಳ್ಳಾರಿ ಸಂಸದ ಇ ತುಕಾರಾಂ ಅವರ ಪತ್ನಿ Congress ಅಭ್ಯರ್ಥಿ ಇ ಅನ್ನಪೂರ್ಣ ಅವರು ಕಣಕ್ಕಿಳಿದಿದ್ದಾರೆ. ಇನ್ನು Karnataka ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ 81.84% ಮತದಾನವಾಗಿದೆ. ಚನ್ನಪಟ್ಟಣ 88.48%ನಷ್ಟು ಮುನ್ನಡೆಯನ್ನು ಸಾಧಿಸಿದೆ. ಇನ್ನು ಚನ್ನಪಟ್ಟಣ, ಶಿಗ್ಗಾಂವಿ, ಸಂಡೂರಿನಲ್ಲಿ ಬೆಳಗ್ಗೆ 7 ಗಂಟೆಯಿಂದ ಆರಂಭವಾದ ಮತದಾನ ಸಂಜೆ 6 ಗಂಟೆಯವರೆಗೆ ನಡೆದಿದೆ. ಇನ್ನು ಮಾಜಿ ಮುಖ್ಯಮಂತ್ರಿಗಳಾದ HD Kumaraswamy ಮತ್ತು ಬಸವರಾಜ ಬೊಮ್ಮಾಯಿ ಹಾಗೆ Congress ನ ಇ ತುಕಾರಾಂ ಕೇಂದ್ರ ಸಚಿವರಾಗಿ ನೇಮಕಗೊಂಡ ನಂತರ ಮೂರು ವಿಧಾನಸಭಾ ಸ್ಥಾನಗಳು ತೆರವಾದ ಕಾರಣ ಉಪಚುನಾವಣೆ ನಡೆಸಲಾಗಿದೆ. ಸರಿಸುಮಾರು 770 ಮತಗಟ್ಟೆಗಳಲ್ಲಿ 7 ಲಕ್ಷಕ್ಕೂ ಹೆಚ್ಚು ಅರ್ಹ ಮತದಾರರನ್ನ ಹೊಂದಿದ್ದು ಒಟ್ಟು 45 ಅಭ್ಯರ್ಥಿಗಳು ತಮ್ಮ ಸ್ಥಾನಗಳಿಗೆ ಸ್ಪರ್ಧಿಸಿದ್ದಾರೆ. ಉಪಚುನಾವಣೆಯ ಫಲಿತಾಂಶ ನವೆಂಬರ್ 23ರಂದು ಬರೋದು ಫಿಕ್ಸ್ ಆಗಿ ಆಗಿದೆ. ಇನ್ನು ಆಡಳಿತಾರೂಢ Congress 3 ಸ್ಥಾನಗಳಲ್ಲಿ ಗೆಲ್ಲುವಂತಹ ನಿರೀಕ್ಷೆ ಇತ್ತು. ಇತ್ತ BJP JDS ಮೈತ್ರಿ ಕೂಡ 3 ಕ್ಷೇತ್ರಗಳಲ್ಲೂ ಗೆದ್ದೇ ಗೆಲ್ತೇವೆ ಅಂತ ಹೇಳ್ತಾ ಇದೆ. ಶಿಗ್ಗಾಂವಿ, ಚನ್ನಪಟ್ಟಣದಲ್ಲಿ ಗೆಲ್ಲೋದು ಪಕ್ಕಾ. ಇನ್ನು ಸಂಡೂರಿನಲ್ಲಿ ಈ ಬಾರಿ ಹೊಸ ಬದಲಾವಣೆ ಬಯಸಿ ಜನ ಎನ್ಡಿಎಗೆ ಆಶೀರ್ವಾದ ಮಾಡಿದ್ದಾರೆ ಎನ್ನುವ ವಿಶ್ವಾಸದಲ್ಲಿ BJP ನಾಯಕರು ಇದ್ದಾರೆ. ಆದರೆ ಈ ಬಾರಿ 3 ಕ್ಷೇತ್ರದಲ್ಲಿ ಒಂದೊಂದು ಪಕ್ಷ ಗೆಲ್ಲುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಾರಿ ಉಪಚುನಾವಣೆ ನಡೆದಿರುವಂತಹ ಚನ್ನಪಟ್ಟಣ, ಶಿಗ್ಗಾಂವಿ, ಸಂಡೂರು ಕ್ಷೇತ್ರಗಳಲ್ಲಿ ಈ ಮೊದಲು ಕ್ರಮವಾಗಿ JDS, BJP, Congress ಶಾಸಕರಿದ್ರು. ಅದೇ ರೀತಿ ಈಗ ನಡೆದಿರುವಂತಹ ಉಪಚುನಾವಣೆಯಲ್ಲಿ 3 ಪಕ್ಷಗಳಿಗೆ ಒಂದೊಂದು ಸ್ಥಾನದ ಸಾಧ್ಯತೆಯ ಬಗ್ಗೆ ಗುಪ್ತಚರ ವಿಭಾಗ ಅಂದಾಜಿಸಿದೆ ಅಂತ ತಿಳಿದು ಬಂದಿದೆ. ಒಟ್ನಲ್ಲಿ ಈ ಹಿಂದೆ 30,000 ಮತಗಳ ಅಂತರದಿಂದ Nikhil Kumaraswamy ಅವರು ಗೆಲ್ತಾರೆ ಅಂತ ಹೇಳಿ BJP ನಾಯಕರೊಬ್ರು ಹೇಳಿದ್ರು. ಆದ್ರೆ ಇದೀಗ ಸ್ವತಃ CPYogeshwar ಅವರೇ ತಾನು 30,000 ಮತಗಳ ಅಂತರದಿಂದ ಗೆಲ್ಲುವಂತಹ ಒಂದು ಉತ್ಸಾಹವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಇದೊಂದು ರಹಸ್ಯವಾದ ಮಾಹಿತಿ ಅಂತಲೂ ಹೇಳ್ತಾ ಇದ್ದಾರೆ. ನೋಡೋಣ, ಇನ್ನೇನು ಕೆಲವೇ ದಿನಗಳಲ್ಲಿ ರಿಸಲ್ಟ್ ಬರುತ್ತೆ. ಅವಾಗ ಯಾರು 30,000 ಮತಗಳು ಅಥವಾ ಅದಕ್ಕಿಂತ ಹೆಚ್ಚು ಕಮ್ಮಿಯಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ನೋಡೋಣ.